ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಟು ಜೆ ಪಿ ಎಸ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ ವೀಕ್ಷಕರೇ ದಿನಾಂಕ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸ್ಟಾಕ್ ಮಾರ್ಕೆಟ್ ಕಡೆ ನೋಡುವುದಾದರೆ ಫಿಫ್ಟಿ ಪ್ರೀವಿಯಸ್ ಕ್ಲೋಸ್ ಬಂದು ಟ್ವೆಂಟಿ ಫೈವ್ ತೌಸಂಡ್ ಸೆವೆನ್ ನೈಂಟಿ ಫೈವ್ ಪಾಯಿಂಟ್ ಒನ್ ಫೈ ಟುಡೇ ನಿಫ್ಟಿ ಫಿಫ್ಟಿ ಟ್ವೆಂಟಿ ಫೈವ್ ತೌಸಂಡ್ ಏಯ್ಟ್ ಫೋರ್ಟಿ ತ್ರೀ ಪಾಯಿಂಟ್ ಟೂ ಝೀರೋಗೆ ಓಪನ್ ಆಗಿದೆ ಟುಡೇ ನಿಫ್ಟಿ ಫಿಫ್ಟಿ ಹೈ ಬಂದು ಟ್ವೆಂಟಿ ಸಿಕ್ಸ್ ತೌಸಂಡ್ ಫೈವ್ ಪಾಯಿಂಟ್ ನೈನ್ ಫೈ ಟುಡೇ ನಿಫ್ಟಿ ಫಿಫ್ಟಿ ಲೋ ಬಂದು ಟ್ವೆಂಟಿ ಫೈವ್ ತೌಸಂಡ್ ಏಯ್ಟ್ ಟು ಸೆವೆನ್ ನಿಫ್ಟಿ ಫಿಫ್ಟಿ ಫಿಫ್ಟಿ ಟೂ ವೀಕ್ ಲೋ ಬಂದು ಟ್ವೆಂಟಿ ಒನ್ ತೌಸಂಡ್ ಸೆವೆನ್ ಫೋರ್ಟಿ ತ್ರೀ ಪಾಯಿಂಟ್ ಸಿಕ್ಸ್ ಫೈವ್ ನಿಫ್ಟಿ ಫಿಫ್ಟಿ ಫಿಫ್ಟಿ ಟೂ ವೀಕ್ ಹೈ ಬಂದು ಟ್ವೆಂಟಿ ಸಿಕ್ಸ್ ತೌಸಂಡ್ ಒನ್ ನಾಟ್ ಫೋರ್ ಪಾಯಿಂಟ್ ಟೂ ಜೀರೋ ಇವತ್ತಿನ ದಿನ ನಿಫ್ಟಿ ಒನ್ ಸೆವೆಂಟಿ ಪಾಯಿಂಟ್ ನೈನ್ ಜೀರೋ ಅಪ್ ಆಗಿದೆ ಟ್ವೆಂಟಿ ಫೈವ್ ತೌಸಂಡ್ ನೈನ್ ಸಿಕ್ಸ್ ಸಿಕ್ಸ್ ಪಾಯಿಂಟ್ ಜೀರೋ ಫೈವ್ಗೆ ಕ್ಲೋಸ್ ಆಗಿದೆ ಒಟ್ಟು ಜೀರೋ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಪರ್ಸೆಂಟಷ್ಟು ಅಷ್ಟು ಅಪ್ ಆಗಿದೆ ಸೆನ್ಸೆಕ್ಸ್ ಪ್ರೀವಿಯಸ್ ಕ್ಲೋಸ್ ಬಂದು ಏಯ್ಟಿ ಫೋರ್ ತೌಸಂಡ್ ಟೂ ಹಂಡ್ರೆಡ್ ಆ್ಯಂಡ್ ಲೆವೆನ್ ಪಾಯಿಂಟ್ ಏಯ್ಟಿ ಏಯ್ಟ್ ಟುಡೇ ಸೆನ್ಸೆಕ್ಸ್ ಏಯ್ಟಿ ಫೋರ್ ತೌಸಂಡ್ ಟೂ ಹಂಡ್ರೆಡ್ ಆ್ಯಂಡ್ ನೈಂಟಿ ಸೆವೆನ್ ಪಾಯಿಂಟ್ ತ್ರೀ ನೈನ್ಗೆ ಓಪನ್ ಆಗಿದೆ ಟುಡೇ ಸೆನ್ಸೆಕ್ಸ್ ಹೈ ಬಂದು ಏಯ್ಟಿ ಫೋರ್ ತೌಸಂಡ್ ನೈನ್ ಹಂಡ್ರೆಡ್ ಆ್ಯಂಡ್ ತರ್ಟಿ ಟೂ ಪಾಯಿಂಟ್ ಜೀರೋ ಏಯ್ಟ್ ಟುಡೇ ಸೆನ್ಸೆಕ್ಸ್ ಲೋ ಬಂದು ಏಯ್ಟಿ ಫೋರ್ ತೌಸಂಡ್ ಟೂ ಹಂಡ್ರೆಡ್ ಆ್ಯಂಡ್ ನೈಂಟಿ ಫೋರ್ ಪಾಯಿಂಟ್ ಟು ಜೀರೋ ಸೆನ್ಸೆಕ್ಸ್ ಫಿಫ್ಟಿ ಟು ವೀಕ್ ಲೋ ಬಂದು ಸೆವೆಂಟಿ ಒನ್ ತೌಸಂಡ್ ಫೋರ್ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಫೈವ್ ಪಾಯಿಂಟ್ ಜೀರೋ ಒನ್ ಸೆನ್ಸೆಕ್ಸ್ ಫಿಫ್ಟಿ ಟೂ ವೀಕ್ ಹೈ ಬಂದು ಏಯ್ಟಿ ಫೈವ್ ತೌಸಂಡ್ ಟೂ ಹಂಡ್ರೆಡ್ ಆ್ಯಂಡ್ ನೈಂಟಿ ಪಾಯಿಂಟ್ ಜೀರೋ ಸಿಕ್ಸ್ ಇವತ್ತಿನ ದಿನ ಸೆನ್ಸೆಕ್ಸ್ ಫೈವ್ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ಸಿಕ್ಸ್ ಪಾಯಿಂಟ್ ನೈನ್ ಸಿಕ್ಸ್ ಅಪ್ ಆಗಿದೆ ಏಯ್ಟಿ ಫೋರ್ ತೌಸಂಡ್ ಸೆವೆನ್ ಏಯ್ಟಿ ಏಯ್ಟ್ ಪಾಯಿಂಟ್ ಏಯ್ಟ್ ಫೋರ್ಗೆ ಕ್ಲೋಸ್ ಆಗಿದೆ ಝೀರೋ ಪಾಯಿಂಟ್ ಸಿಕ್ಸ್ ಸೆವೆನ್ ಪರ್ಸೆಂಟ್ ಅಷ್ಟು ಅಪ್ ಆಗಿದೆ ಇವತ್ತಿನ ನಿಫ್ಟಿ ಫಿಫ್ಟಿ ಗೇನರ್ಸ್ ಆ್ಯಂಡ್ ಲೂಸರ್ಸ್ನ ನೋಡೋದಾದರೆ ಟಾಪ್ ಗೇನರ್ಸ್ ಎಸ್ ಬಿ ಐ ಲೈಫ್ ಇನ್ಸೂರೆನ್ಸ್ ತ್ರೀ ಪಾಯಿಂಟ್ ಫೋರ್ ಫೋರ್ ಪರ್ಸೆಂಟ್ ಅಷ್ಟು ಅಪ್ ಆಗಿದೆ ಗ್ರಾಸಿನ್ ಟೂ ಪಾಯಿಂಟ್ ನೈನ್ ಒನ್ ಪರ್ಸೆಂಟ್ ಅಷ್ಟು ಅಪ್ ಆಗಿದೆ ಭಾರತಿ ಏರ್ಟೆಲ್ ಟೂ ಪಾಯಿಂಟ್ ಫೈವ್ ಜೀರೋ ಪರ್ಸೆಂಟ್ ಅಷ್ಟು ಅಪ್ ಆಗಿದೆ ಎಟರ್ನಲ್ ಟೂ ಪಾಯಿಂಟ್ ಒನ್ ಸೆವೆನ್ ಪರ್ಸೆಂಟ್ ಅಷ್ಟು ಅಪ್ ಆಗಿದೆ ರಿಲಯನ್ಸ್ ಟೂ ಪಾಯಿಂಟ್ ಟೂ ಫೋರ್ ಪರ್ಸೆಂಟ್ ಅಷ್ಟು ಅಪ್ ಆಗಿದೆ ಟಾಪ್ ಲೂಸರ್ಸ್ ಕೋಟೆಕ್ ಮಹೀಂದ್ರ ಒನ್ ಪಾಯಿಂಟ್ ಸೆವೆನ್ ಸಿಕ್ಸ್ ಪರ್ಸೆಂಟ್ ಅಷ್ಟು ಡೌನು ಭಾರತ್ ಎಲೆಕ್ಟ್ರಾನಿಕ್ಸ್ ಒನ್ ಪಾಯಿಂಟ್ ಸಿಕ್ಸ್ ತ್ರೀ ಪರ್ಸೆಂಟ್ ಅಷ್ಟು ಡೌನು ಇನ್ಫೋಸಿಸ್ ಒನ್ ಪಾಯಿಂಟ್ ತ್ರೀ ಸೆವೆನ್ ಪರ್ಸೆಂಟ್ ಅಷ್ಟು ಡೌನ್ ಅದಾನಿ ಪೋರ್ಟ್ಸ್ ಝೀರೋ ಪಾಯಿಂಟ್ ಫೈವ್ ನೈನ್ ಪರ್ಸೆಂಟಷ್ಟು ಡೌನು ಒ ಎನ್ ಜಿ ಸಿ ಝೀರೋ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಪರ್ಸೆಂಟಷ್ಟು ಡೌನ್ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿ ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು ಥ್ಯಾಂಕ್ ಯು